ಇವತ್ತಿನ ವಿಡಿಯೋ ಬಂದುಬಿಟ್ಟು Keshapur gidda ಮರಿದ್ ನೋಡ್ರಿ. ಎಲ್ಲ ಟಗರಿನ ಪ್ರೇಮಿಗಳಿಗೆ ಹಾಗೂ ಟಗರಿನ ಮಾಲಕರಿಗೆ ನಮಸ್ಕಾರ ರೀ. ಇವತ್ತಿನ ವಿಡಿಯೋದೊಳಗೆ ನಾವು Keshapur gidda ಒಂದು ಕಾಲದಾಗ ಇಡೀ ಕರ್ನಾಟಕದ ತುಂಬ ಹೆಸರುವಾಸಿಯಾದಂಥ ಸೋಲಿಲ್ಲದ ಸರ್ದಾರನಾದಂಥ Keshapur gidda ಈ ಮರಿ ಬಗ್ಗೆ ತಿಳ್ಕೊಳ್ಳೋಣ್ರಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರು ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಲೈಕ್ ಮಾಡಿರಿ, ಎಲ್ಲರಿಗೂ ಶೇರ್ ಮಾಡಿರಿ. ಆದಷ್ಟು ಈಗ ಮರಿ ಶೇರ್ ಮಾಡಿರಿ, ಎಲ್ಲರಿಗೂ ಗೊತ್ತಾಗಲಿ ಮರಿ ಏನೇನು ಸಾಧನೆ ಮಾಡುತ್ತೆ ಅಂತೇಳಿ. ಈ ಮರಿ ರೀ ನಾ ಹೇಳ್ಬೇಕಂದ್ರೆ ಒಂದು ದೊಡ್ಡ ಸಾಧನೆ ಮಾಡತ್ರಿ. ಎಂಟಲ್ಲಾಗ ಇಡೀ ಕರ್ನಾಟಕದಾಗ ಈಗ ಸದ್ಯದ್ರೊಳಗೆ ಯಾವ ಮರಿನೂ ಮಾಡಿಲ್ಲ ರೀ ಎಂಟಲ್ಲಾಗ ಕಣ. ಅಷ್ಟು ಕಣ ಮಾಡೈತ್ರಿ. ಅದು ಎಷ್ಟು ಕಣ ಮಾಡೈತಿ, ಹೊಳ್ಳೆ ಒಂದು ಐದು ದಿನದಾಗ ದೊಡ್ಡ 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 ಮೂರು ಕಣ ಮಾಡೈತ್ರಿ. ಆ ಮೂರು ಕಣ ಯಾವ್ಯಾವ ಮಾಡೈತು ಹೊಳ್ಳೆ ಹಂಗೆ ಏಳು ಬೈಕ್ ಹೊಡೆದ್ರಿ ಮರಿದು. ಆ ಏಳು ಬೈಕ್ನು ಯಾವ್ಯಾವ ಬೈಕ್ ಹೊಡೆದತ್ತು, ಎಲ್ಲೆಲ್ಲಿ ಯಾವ ಊರಾಗ ಬೈಕ್ ಹೊಡೆದ ಅಂತೇಳಿ ಕಿಶಿಂದ ಪ್ರತಿಯೊಂದು ಸಂಪೂರ್ಣ ಮಾಹಿತಿನೂ ನಿಮ್ಗೆ ಗೊತ್ತಾಗಬೇಕಂದ್ರೆ ಈ ವಿಡಿಯೋ ಪೂರ್ತಿ ಕೊನೆವರೆಗೂ ನೋಡ್ರಿ, ಪ್ರತಿಯೊಂದು ಮಾಹಿತಿನೂ ತಿಳಿದತ್ತು. ಹಂಗೆ ಎಲ್ಲರಿಗೆ ಶೇರ್ ಮಾಡಿರಿ ಆದಷ್ಟು. ಒಳ್ಳೆ ಕೊನ್ನೂರು ಕನಕ್ಕೆ ಯಾವ ಮರಿ ಬರ್ತಾವೆ ಅಂತೇಳಿ ಕಮೆಂಟ್ ಮಾಡಿರಿ. ಈ ಸಲ ಕೊನ್ನೂರು ಕನಕ್ಕೆ ಯಾವ್ಯಾವ ಮರಿ ಬರತ್ತೆ ಅಂತೇಳಿ ಕಮೆಂಟ್ ಮಾಡಿರಿ, ಅದ್ರದ್ದು ಒಂದು ವಿಡಿಯೋ ಮಾಡೋಣಂತ. ಬರ್ರಿ ಅಣ್ಣ, ಇವಾಗ ಈ ಮರಿ ಬಗ್ಗೆ ತಿಳ್ಕೊಂಡು ಬರ್ರಿ. ಇದು ಯಾವ ಊರ್ದು, ಏನು ಸಾಧನೆ ಮಾಡುತ್ತೆ ಅಂತೇಳಿ ಕಿಶಿಂದ. ಅನಾರ ಈ ಮರಿ ಬಂದುಬಿಟ್ಟು ಬಾಗಲಕೋಟೆ ಜಿಲ್ಲಾ ಬಾಗಲಕೋಟೆ ತಾಲೂಕು ಕೇಶಾಪುರ ಮರಿ ರೀ ಇದು. ಕೇಶಾಪುರದ ಮರಿ ರೀ. ಕೇಶಾಪುರದಾಗ ಊರ್ತಿತ್ತು, ಶಿಕ್ಕೇರಿಯಾಗ ಊರ್ತೈತ್ರಿ ಮರಿದು. ಈ ಮರಿ ಬಂದುಬಿಟ್ರೆ ಅಣ್ಣ ಎಂಟಲ್ಲಾಗ ಅರವತ್ತಕ್ಕಿಂತ ಹೆಚ್ಚು ಕಣ ಮಾಡತ್ತೆ ನೋಡ್ರಿ. ಒಂದು ಎರಡು ಅಲ್ರಿ, ಅರವತ್ತು ಅರವತ್ತು ಕಣ ಎಂಟಲ್ಲಾಗ ಬರೀ ಅಲ್ಲಲ್ಲಿಂದ ಹಿಡ್ಕೊಂಡಲ್ರಿ ಎಂಟಲ್ಲಾಗ ಅರವತ್ತು ಕಣಕ್ಕಿಂತ ಹೆಚ್ಚು ಕಣಗ ಮಾಡಿದ ಸರ್ದಾರ್ ನೋಡ್ರಿ ಇದು. ಸೋಲಿಲ್ಲದ ಸರ್ದಾರ್ ಇದು. ಅಷ್ಟು ಕಣ ಮಾಡೈತ್ರಿ. ಇಡೀ ಬಾಗಲಕೋಟೆ ಮರಿ ರೀ ಇದು, ಬಾಗಲಕೋಟೆ ಡಿಸ್ಟಿಕ್ದು ದೊಡ್ಡ ಹವಾ ಮಾಡೈತೆ ನೋಡ್ರಿ ಇದಾಗ. ಇದು ನಾಳೆ ದೀಪಾವಳಿ ನಮ್ಮನ್ನೆಲ್ಲರನ್ನೂ ಬಿಟ್ಟು ಹೋಗಿ ಒಂದು ವರ್ಷ ಆಗಕ್ಕೆ ಬತ್ರಿ ದೀಪಾವಳಿಗೆ. Miss you champion. ಈ ಮರಿರೇನ ಏಳು ಬೈಕ್ ಆಗ್ಯಾವ್ರಿ ಇದ್ರು, ಏಳು ಬೈಕ್ ಆಗ್ಯಾವ್ರಿ. ಆ ಮ ಏಳು ಬೈಕ್ನು ಎಲ್ಲೆಲ್ಲಿ ಆಗ್ಯಾವ ಅಂತ ಹೇಳಿ ತಿಳ್ಕೊಂಡ್ರೆ ಅದಕ್ಕಿಂತ ಮೊದಲು ಇದ್ರದ್ದೊಂದು ಸಾಧನೆ ರೆಕಾರ್ಡ್ ಐತೆ ನೋಡ್ರಿ. ಎಂಟಲ್ಲಾಗ ಈ ಮರಿ ಹಂಗೆ ಯಾರೂ ರೆಕಾರ್ಡ್ ಮಾಡಿಲ್ರಿ ಇನ್ನು. ಅದು ರೆಕಾರ್ಡ್ ಏನಪ್ಪ ಅಂತಂದ್ರೆ ಐದು ದಿನದಾಗ ಮೂರು ಕಣ ನಂಬರ್ ಮಾಡೈತ್ರಿ. ಐದು ದಿನದಾಗ ಮೂರು ಕಣ, ಮೂರು ಕಣ ಏನು ಸಣ್ಣ ಅಲ್ರಿ, ದೊಡ್ಡ ದೊಡ್ಡ ಕಣನ ಮೂರು ಕಣ ನಂಬರ್ ಮಾಡೈತ್ರಿ. ಅವು ಯಾವ ಕಣ ಅಂದ್ರೆ ಮೊದಲು ಒಂದು ಎನ್ ಎಸ್ ಬೈಕಿನ ಕಣ ಮಾಡೈತ್ರಿ. ಅವತ್ತು ಎನ್ ಎಸ್ ಬೈಕಿನ ಕಣ ಆಗೈತ್ರಿ. ಎನ್ ಎಸ್ ಬೈಕಿನ ಕಣ ಆದ ಮರುದಿವ್ಸ ಒಂದು ಒಂದೇ ದಿವ್ಸ ಗ್ಯಾಪ್ ಇಟ್ಟು ಕೇಸಿಂದ ಹೊಳ್ಳೆ ಐವತ್ತು ಸಾವಿರ ಕಣ ಆಗೈತೆ ನೋಡ್ರಿ. ಅದಾದ್ಗಳನ್ನ ಹೊಳ್ಳೆ ಮೂವತ್ತು ಸಾವಿರ ಕಣ ಆಗೈತ್ರಿ. ಹಿಂಗೆ ಏಕ ಐದು ದಿನದಾಗ ಮೂರು ಕಣ ಮಾಡಿ ಕೇಸಿಂದ ಹಿಸ್ಟ್ರಿ ಕ್ರಿಯೇಟ್ ಮಾಡೈತ್ರಿ. ಈ ಹಿಸ್ಟ್ರಿ ಇನ್ನೂ ಯಾರು ಮುರ್ದು ಯಾವ ಮರಿನೂ ಮುರಿದಿಲ್ಲ ರೀ ಇದ್ರದ್ದು. ಐದು ದಿನದಾಗ ಬೈಕ ಐವತ್ತು ಸಾವಿರ ಮೂವತ್ತು ಸಾವಿರ ಕಣದ್ದು ಯಾವ ಹಿಸ್ಟ್ರಿ ಮುರಿದಿಲ್ಲ ರೀ. ಅಂಥ ಹಿಸ್ಟ್ರಿ ಮಾಡೈತ್ರಿ ಇದು. ಒಳ್ಳೆ ಎಂಟಲ್ಲಾಗ ಅರವತ್ತಕ್ಕಿಂತ ಹೆಚ್ಚು ಕಣ ಮಾಡೈತ್ರಿ. ಮತ್ತು
ಏಳು ಬೈಕ್ ರೆಕಾರ್ಡ್ ನೋಡ್ರಿ, ರೆಕಾರ್ಡ್ ಇನ್ನೂ ಯಾವ ಮರಿನೂ ರೆಕಾರ್ಡ್ ಬ್ರೇಕ್ ಮಾಡಿಲ್ಲ ರೀ. ಏಳು ಬೈಕ್ ಹೊಡೆದ ಕೇಸಿಂದ ಆ ಏಳು ಬೈಕ್ ಎಲ್ಲೆಲ್ದ ಅಂತೇಳಿ ನೋಡ್ಕೊಂಬರೋಣ ಬರ್ರಿ. ಇದು ಒಂದನೇದೊಂದು ಒಂದು ಬುಲೆಟ್ ಬೈಕ್ ಹೊಡತ್ರಿ. ಬುಲೆಟ್ ಬೈಕ ಎಲ್ಲಿ ಹೊಡೆದತ್ತಪ್ಪ ಅಂದ್ರೆ ಬೇನಾಳ್ದಾಗ ರೀ. ಬೇನಾಳ್ದಾಗ ಫಸ್ಟ್ ಪ್ರೈಸ್ ಬೇರೆ ಬುಲೆಟ್ ಹೊಡೆದತ್ರಿ. ಒಳ್ಳೆ ಒಂದು ಎನ್ ಎಸ್ ಪಲ್ಸರ್ ಹೊಡತ್ರಿ. ಎನ್ ಎಸ್ ಪಲ್ಸರು ಹನುಮ ಸಾಗರ್ ಕಣದಾಗ N S Pulsar first prize ಮಾಡಿ ಕಿಶಿಂದ ಅಲ್ಲಿ ಎನ್ ಎಸ್ ಪಲ್ಸರ್ ಬೈಕ್ ಕೊಡತ್ರಿ. ಹೊಳ್ಳಿ ಹಂಗೆ ಒಂದು ಮೂರು ಎಚ್ ಎಫ್ ಕೊಡತ್ರಿ. ಮೂರು ಎಚ್ ಎಫ್ ಎಲ್ಲೆಲ್ಲಪ್ಪ ಅಂದ್ರೆ ಒಂದು ಹಲಗಲ್ಯಾಗ ರೀ, ಒಂದು ನೀರ್ಲಿಕೆರ್ಯಾಗ, ಒಂದು ಚಿಕ್ಕೂರಾಗ ಎಚ್ ಎಫ್ ಕೊಡತ್ರಿ. ಹೊಳ್ಳಿ ಹಂಗೆ ಕೊಣ್ಣೂರು ಕಣದಾಗ ಒಂದು ಹೀರೋ ಹೊಂಡ ಹೊಡತ್ತು, ಇನ್ನೊಂದು ಎಚ್ ಎಫ್ ಮತ್ತೊಂದು ಎಚ್ ಎಫ್ ಕೊಡತ್ತೆ ನೋಡ್ರಿ. ಆ ಎಚ್ ಎಫ್ ಎಲ್ಲಪ್ಪ ಅಂದ್ರೆ ಚಿಕ್ಕೂರಾಗ ಚಿಕ್ಕೂರಾಗ ಎಚ್ ಎಫ್ ಕೊಡತ್ರಿ. ಹಿಂಗೆ ಟೋಟಲ್ಲಾಗಿ ಏಳು ಬೈಕ್ಗಳ ಸರ್ದಾರ ನಮ್ಮ ನಿಮ್ಮೆಲ್ಲರ ಪ್ರೀತಿಯ Keshapur gidda.
ಈ ಮರಿನ್ರಿ ಅಣ್ಣ ಹನ್ನೆರಡು ಲಕ್ಷ ಕೇಳಿದ್ರು ನೋಡ್ರಿ. ಈ ಮರಿ ಆಡುವಾಗ ಫಾರ್ಮ್ನಾಗ ಇದ್ದಾಗ ಹನ್ನೆರಡು ಲಕ್ಷದವರೆಗೂ ಕೇಳಿದ್ರೆ ಮರಿ ಕೊಡ್ಲಾರ ಮನೆ ಮಗನಂತೆ ಸಾಕಿದ್ರು ನೋಡ್ರಿ ಅಣ್ಣ ಈ ಮರಿ.
ಮತ್ತೆ ಹುಟ್ಟಿ ಬಾ ಚಾಂಪಿಯನ್ ಮಿಶುಲೆ ಗಿಡ್ಡ. ಈ ವಿಡಿಯೋ ಹೆಂಗೈತಂತೇಳಿ ಕಮೆಂಟ್ ಮಾಡಿರಿ.